ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಮೋಡಿಯ ಮಾಡೋ ಜಾದೂಗಾರ, ಸಲುಗೆ ತೋರೋ ಸಾಹುಕಾರ, ಹೃದಯ ನೀನೆ ಕದ್ದ ಚೋರ, ಮನಸ್ಸು ಕಾಡೋ ಮಾಯಗಾರ, ಹಿತಕರ ಸಡಗರ, ನಿನ್ನ ಜೊತೆ ಪ್ರಿಯಕರ, ನೀನಿರೆ ಎಲ್ಲ ಸುಖ. ಲವ್ you ಚಿನ್ನ, ಲವ್ you ಕಂದ, ನನಗಿಷ್ಟ ನೀ, ಲವ್ you ಚಿನ್ನ
ಎಂದು ಹಾಡು ಹಾಡುತ್ತಾ ಅರ್ಧ ಗಂಟೆಯಿಂದ ಕನ್ನಡಿ ಮುಂದೆ ನಿಂತು ರೆಡಿಯಾಗುತ್ತಿದ್ದಳು ಇಂಚರ. ಅಲ್ಲಿಗೆ ಬಂದ ರಶ್ಮಿ ಅವಳು ಹಾಡು ಹಾಡಿಕೊಂಡು ಅರ್ಧ ಗಂಟೆಯಿಂದ ಕನ್ನಡಿ ಮುಂದೆ ನಿಂತಿರುವುದನ್ನು ನೋಡಿ, ಏನು ಮೇಡಮ್ ಅವರು ವಿವಾನ್ ಸರ್ ನೆನೆಸ್ಕೊಂಡು ಹಾಡು ಹಾಡ್ತಿರೋ ಹಾಗಿದೆ, ಏನು ಸಮಾಚಾರ? ಇವತ್ತು ವಿವಾನ್ ಸರ್ಗೆ ಪ್ರಪೋಸ್ ಮಾಡೋ ಪ್ಲ್ಯಾನ್ ಏನಾದರೂ ಇದೆಯಾ ಕೇಳಿದಳು ಇಂಚರಾಳನ್ನು ಛೇಡಿಸುವ ಹಾಗೆ. ಆಗ ಕೆನ್ನೆ ಕೆಂಪು ಮಾಡಿಕೊಂಡ ಇಂಚರ, ಆ ಥರ ಏನೂ ಇಲ್ಲ, ಸುಮ್ಮನೆ ಹಾಗೆ ನೆನಪಿಗೆ ಬಂತು ಆಡ್ತಿದ್ದೆ ಅಷ್ಟೆ, ಅಷ್ಟಕ್ಕೆ ನೀನು ಏನೇನೋ ಹೇಳಬೇಡ ಎಂದು ಸ್ಕೂಲಿಗೆ ಹೊರಡೋಕೆ ರೆಡಿಯಾಗಿ ಹೊರಗಡೆ ಬಂದಳು. ಅವಳ ಜೊತೆಗೆ ತಾನೂ ರೆಡಿಯಾಗಿ ಹೊರಗೆ ಬಂದ ರಶ್ಮಿ, ಅದು ಸರಿ, ನೀನು ಪ್ರೀತಿ ಮಾಡ್ದಿರೋ ವಿಷಯನ ಯಾವಾಗ ಸರ್ ಹತ್ರ ಹೇಳೋದು? ಅಥವಾ ಎಲ್ಲ ಹುಡುಗಿಯರ ಹಾಗೆ ಹುಡುಗರೇ ಮೊದಲು ಪ್ರಪೋಸ್ ಮಾಡಲಿ ಅಂತ ಕಾಯ್ತಾ ಇದ್ದೀಯಾ ಎಂದು ಕೇಳಿದಳು. ಛೆಛೆ, ಆ ಥರ ಏನಿಲ್ಲ, ನಾನು ಬೇರೆ ಹುಡುಗಿಯರ ಹಾಗೆ ಹುಡುಗರೇ ಮೊದಲು ಪ್ರಪೋಸ್ ಮಾಡಬೇಕು, ಆಮೇಲೆ ಇಲ್ಲ ನನಗಿಷ್ಟ ಇಲ್ಲ, ನನಗೆ ಟೈಮ್ ಬೇಕು ಅಂತ ಹೇಳ್ಕೊಂಡು ಸತಾಯಿಸೋ ಕ್ಯಾಟಗರಿ ನಂದಲ್ಲ. ಯಾರಿಗೆ ಪ್ರೀತಿಯಾದರೂ ಹೇಳಿಕೊಳ್ಳೋದರಲ್ಲಿ ನನ್ನ ಪ್ರಕಾರ ಭೇದ ಭಾವ ಅನ್ನೋದು ಇಲ್ಲ, ಒಟ್ಟಿನಲ್ಲಿ ಪ್ರೀತಿ ಹೇಳ್ಕೊಳ್ಳೋದಷ್ಟೇ ಮುಖ್ಯ ಎಂದು ತನ್ನ ಮನಸ್ಸಿನಲ್ಲಿ ಇರೋದನ್ನು ಹೇಳುತ್ತಾಳೆ. ಮತ್ತೆ ಇನ್ಯಾಕೆ ಹೇಳ್ಕೊಂಡಿಲ್ಲ, ಸರ್ ಹತ್ತಿರ ಹೇಳೋಕೆ ಭಯ ಆಗುತ್ತಾ ಎಂದು ನಗುತ್ತಾ ಕೇಳಿದಳು. ಏನು ಭಯನಾ ನನ್ಗ? ಅದು ವಿವಾನ್ ಹತ್ರ? ಅವನ ಹತ್ರ ನನ್ನ ಮನಸ್ಸಿನಲ್ಲಿರೋದನ್ನ ಹೇಳೋಕೆ ನನಗೆ ಯಾವ ಭಯನೂ ಇಲ್ಲ. ಅವನಿಗೆ ಪ್ರಪೋಸ್ ಮಾಡೋಕೆ ಆ ಒಳ್ಳೆ ಟೈಮ್ಗೋಸ್ಕರ ಕಾಯ್ತಾ ಇದ್ದೀನಿ ಎಂದಳು ನಗುತ್ತಾ. ಆ ಒಳ್ಳೆ ಟೈಮ್ ಯಾವಾಗ ಬರುತ್ತೆ? ಆ ಒಳ್ಳೆ ಟೈಮ್ಗೆ ತುಂಬ ಜಾಸ್ತಿ ದೂರ ಏನೂ ಉಳಿದಿಲ್ಲ. ನಮ್ಮ ಕಬಡ್ಡಿ ಫೈನಲ್ ದಿನಾನೇ ಅವನಿಗೆ ಪ್ರಪೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಎಂದಳು.
ವಾವ್ ಇಂಚರ, ಸೂಪರ್. ನನಗಂತೂ ಆ ದಿನ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದೀನಿ. ಹೌದು, ಹೇಗೆ ಪ್ರಪೋಸ್ ಮಾಡ್ಬೇಕು ಅಂದ್ಕೊಂಡಿದ್ದೀಯಾ? ಏನಾದರೂ ಗಿಫ್ಟ್ ಕೊಟ್ಟು ಮಾಡ್ತೀಯಾ, ಇಲ್ಲ ಯಾವ್ದಾದ್ರು ಹೋಟೆಲ್ಗೆ ಕರ್ಕೊಂಡು ಹೋಗಿ ಪ್ರಪೋಸ್ ಮಾಡ್ತೀಯಾ, ಅಥವಾ ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಮಾಡಿ ಪ್ರಪೋಸ್ ಮಾಡ್ತೀಯಾ, ಅದೇ ನಿಮ್ಮಣ್ಣ ನನಗೆ ಮಾಡಿದ ಹಾಗೆ ಎಂದು ಕೇಳಿದವಳ ಮುಖದಲ್ಲಿ ಕ್ಯೂರಿಯಾಸಿಟಿ ಎದ್ದು ಕಾಣುತ್ತಿತ್ತು. ಅವಳ ಉತ್ಸಾಹ ನೋಡಿ ಮುಗುಳು ನಕ್ಕ ಇಂಚರ, ಹೇಳ್ತೀನಿ, ಸ್ವಲ್ಪ ಸಮಾಧಾನ ತಗೋ ರಶ್ಮಿ ಎಂದು ಹೇಳಿ, ನನಗೆಲ್ಲರ ಥರ ಪ್ರಪೋಸ್ ಮಾಡೋಕ್ಕೆ ಇಷ್ಟ ಇಲ್ಲ, ನಾನೇ ಡಿಫ್ರೆಂಟಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ ಎಂದಳು.
ಡಿಫ್ರೆಂಟ್ ಅಂದರೆ ಹೇಗೆ? ನಾನು ನೋಡಿರೋದು ಇಷ್ಟೇ ಥರ ಪ್ರಪೋಸ್ ಮಾಡೋದನ್ನು, ಇದನ್ನ ಬಿಟ್ಟು ಬೇರೆ ಹೇಗೆ ಮಾಡ್ತೀಯಾ? ನಮ್ಮ ಕಬಡ್ಡಿ ಫೈನಲ್ಸ್ ದಿನ ಇಡೀ ಇಂಡಿಯಾಗೆ ಗೊತ್ತಾಗೋ ಹಾಗೆ ಸ್ಟೇಜ್ ಮೇಲೆ ಪ್ರಪೋಸ್ ಮಾಡ್ತೀನಿ. ನಮ್ಮಿಬ್ಬರ ಪ್ರೀತಿಯ ವಿಷಯ ಆಲ್ ಓವರ್ ಇಂಡಿಯಾಗೆ ಲೈವಾಗಿ ಟೆಲಿಕಾಸ್ಟ್ ಆಗಬೇಕು, ಹಾಗೆ ಮಾಡ್ತೀನಿ ಎಂದಳು ಕೂಲಾಗಿ. ಅವಳ ಮಾತಿಗೆ ದಂಗಾದ ರಶ್ಮಿ ನಡೆಯುತ್ತಿದ್ದವಳು ಶಾಕ್ ಆಗಿ ಅಲ್ಲೇ ನಿಂತು ಬಿಟ್ಟಳು. ಹಿಂದೆ ತಿರುಗಿ ನೋಡಿದ ಇಂಚರ ಅವಳು ಅಲ್ಲೇ ನಿಂತಿರುವುದನ್ನು ನೋಡಿ, ಯಾಕೆ ಹಾಗೆ ನಿಂತೆ, ಬಾ ಟೈಮ್ ಆಗುತ್ತೆ ಎಂದು ಅವಳನ್ನು ಎಚ್ಚರಿಸಿದಳು. ವಾಸ್ತವಕ್ಕೆ ಬಂದ ರಶ್ಮಿ ಇನ್ನೂ ಅದೇ ಶಾಕ್ನಿಂದ, ಇಂಚರ ನೀನು ಏನು ಹೇಳ್ತಾ ಇದ್ದೀಯಾ, ತಮಾಷೆ ಮಾಡ್ತಾ ಇಲ್ಲ ತಾನೇ? ರೋಡ್ನಲ್ಲಿ ಯಾರೋ ಹೋಗ್ತಾ ಇರಬೇಕಾದ್ರೆ ಯಾರಾದರೂ ಪ್ರಪೋಸ್ ಮಾಡಿದರೆ
ಪಬ್ಲಿಕ್ನಲ್ಲಿ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದಾರಲ್ಲ ಅಂತ ಭಯಕ್ಕೆ ಸುತ್ತಮುತ್ತ ಯಾರಾದರೂ ನಮ್ಮನ್ನೇ ನೋಡ್ತಾ ಇದ್ದಾರಾ ಅಂತ ನೋಡ್ತೀವಿ. ಅಂಥದ್ರಲ್ಲಿ ಕೋಟ್ಯಾಂತರ ಜನ ಲೈವ್ನಲ್ಲಿ ಮ್ಯಾಚ್ ನೋಡಬೇಕಾದ್ರೆ ಪ್ರಪೋಸ್ ಮಾಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ ಇಂಚರ, ನಿನಗೆ ಭಯ ಅನ್ನೋದೇ ಇಲ್ವಾ ಎಂದು ಅಚ್ಚರಿಯಲ್ಲಿ ಕೇಳಿದಳು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು ಅಂತ ನಮ್ಮ ಕ್ರೇಜಿ ಸ್ಟಾರ್ ಹೇಳಿರೋದನ್ನು ಕೇಳಿಲ್ವಾ? ಮನಸ್ಸಲ್ಲಿರೋದನ್ನು ಹೇಳೋಕ್ಕೆ ಭಯ ಯಾಕೆ ಪಡ್ಕೋಬೇಕು ಎಂದಳು. ಒಂದು ವೇಳೆ ಅಷ್ಟು ಜನರ ಮುಂದೆ ವಿವಾನ್ ಸರ್ ನಿನ್ನ ಪ್ರೀತಿನ ರಿಜೆಕ್ಟ್ ಮಾಡಿದರೆ ಏನು ಮಾಡ್ತೀಯಾ? ಅವನು ನನ್ನ ಪ್ರೀತಿನ ರಿಜೆಕ್ಟ್ ಮಾಡೋ ಚಾನ್ಸೇ ಇಲ್ಲ. ನಾವಿಬ್ಬರೂ ಒಬ್ಬರಿಗೊಬ್ಬರು ನಮ್ಮ ಪ್ರೀತಿನ ಹೇಳ್ಕೊಂಡಿಲ್ಲ ಅನ್ನೋದು ಬಿಟ್ಟರೆ ಇಬ್ಬರಿಗೂ ಮತ್ತೊಬ್ಬರ ಮೇಲೆ ಪ್ರೀತಿ ಇದೆ ಅಂತ ಗೊತ್ತು. ಅವನ ಪ್ರತಿಯೊಂದು ನಡೆಯಲ್ಲೂ ನನ್ನ ಮೇಲೆ ಪ್ರೀತಿ ಇರೋದು ಕ್ಲಿಯರಾಗಿ ಕಾಣಿಸುತ್ತೆ ಎಂದಳು ಕಾನ್ಫಿಡೆನ್ಸಿಂದ. ನೀನು ಹೇಳ್ತಿರೋದ್ರಲ್ಲೂ ಅರ್ಥ ಇದೆ, ನನಗೂ ಸಾಕಷ್ಟು ಬಾರಿ ಹಾಗೆ ಅನ್ನಿಸಿದೆ ಇಂಚರ. ಒಂದು ವೇಳೆ ನೀನು ಅಂದುಕೊಂಡಿದ್ದಕ್ಕಿಂತ ಮುಂಚಿತವಾಗಿ ವಿವಾನ್ ಸರ್ ಪ್ರಪೋಸ್ ಮಾಡಿದ್ರೆ ಏನು ಮಾಡ್ತೀಯಾ? ಆಗ ಅವ್ರ ಪ್ರೀತಿನ ಒಪ್ಕೊಂಡು ನೀನು ಅಂದ್ಕೊಂಡಿರೋ ಪ್ಲ್ಯಾನ್ನ ಕೈ ಬಿಡ್ತೀಯಾ ಎಂದಳು. ಇಲ್ಲ, ಆ ಪ್ಲ್ಯಾನ್ ಮಾತ್ರ ಕೈ ಬಿಡಲ್ಲ. ಅವನು ಪ್ರಪೋಸ್ ಮಾಡಿದರೆ ನನಗೆ ಸ್ವಲ್ಪ ಯೋಚನೆ ಮಾಡೋಕ್ಕೆ ಟೈಮ್ ಬೇಕು ಅಂತ ಟೈಮ್ ತಗೊಂಡು ಆವತ್ತಿನ ದಿನವೇ ನನ್ನ ಮನಸ್ಸಲ್ಲಿರೋದನ್ನು ಎಲ್ಲರ ಮುಂದೆ ಹೇಳ್ಕೊತೀನಿ. ಅದೊಂಥರ ಸ್ವೀಟ್ ಸರ್ಪ್ರೈಸ್ ಆಗಬೇಕು ಅವನಿಗೆ. ನಮ್ಮ ಜೀವನ ಪೂರ್ತಿ ನೆನಪಿನಲ್ಲಿರಬೇಕು ಆ ಮೂಮೆಂಟ್ ಎಂದವಳ ಕಣ್ಣಲ್ಲಿ ಯಾವಾಗ ಆ ಸಮಯ ಬರುತ್ತೋ ಎಂಬ ಕಾತುರತೆ ಇತ್ತು.
ಬೇರೆಯವರಿಗೆ ಕಂಪೇರ್ ಮಾಡಿದರೆ ನಿನಗೆ ಸ್ವಲ್ಪ ಧೈರ್ಯ ಜಾಸ್ತಿ ಆ್ಯಂಡ್ ನಿನ್ನ ಥರ ಯೋಚನೆ ಥಾಟ್ಸ್ಗಳು ನಮ್ಮಂಥವರಿಗೆ ಬರೋದು ಕಷ್ಟ. ಹೇಗೋ ನೀವಿಬ್ಬರು ಚೆನ್ನಾಗಿದ್ದರೆ ಸಾಕು. All the best for your love ಎಂದು ಅವಳಿಗೆ ಹಗ್ ಮಾಡಿ ಮನಸಾರೆ ವಿಶ್ ಮಾಡಿದಳು ರಶ್ಮಿ. ಅಂದು ಅಕಾಡೆಮಿಯಲ್ಲಿ ಇಂಚರ, ವಿವಾನ್ ಮತ್ತು ಇನ್ನು ಉಳಿದ ಎಲ್ಲ ಪ್ಲೇಯರ್ಸ್ ಕೂಡ ಚಿಂತೆಯಿಂದ ಕುಳಿತಿದ್ದರು. ಕಾರಣ, ಶಿಲ್ಪಾ ಮನೆಗೆ ಹೋಗಿ ಮಾತಾಡಿ ಬಂದು 2 ದಿನ ಕಳೆದರೂ ಸಹ ಯಾವುದೇ ಪ್ರೋಗ್ರೆಸ್ ಕಂಡಿರಲಿಲ್ಲ. ಆಗ ರಚಿತಾ, ಇಂಚರ, ನೀನು ಮತ್ತು ಕೋಚ್ ಹೋಗಿ ಶಿಲ್ಪಾ ಗಂಡನ ಜೊತೆ ಮಾತಾಡ್ಕೊಂಡು ಬಂದ್ವಿ ಅಂದ್ರಲ್ಲ, ಆದರೂ ಯಾಕೆ ಶಿಲ್ಪಾ ಪ್ರಾಕ್ಟೀಸ್ಗೆ ಬರ್ತಾ ಇಲ್ಲ ಎಂದು ಬೇಸರದಿಂದ ಕೇಳಿದಳು. ಆಗ ನಿಟ್ಟುಸಿರು ಬಿಟ್ಟ ಇಂಚರ, ಗೊತ್ತಿಲ್ಲ ರಚಿತಾ, ನಾನು ಅಷ್ಟೆಲ್ಲ ಹೇಳಿ ಬಂದಮೇಲೆ ಕಳಿಸ್ತಾರೆ ಅಂದ್ಕೊಂಡಿದ್ದೆ, ಬಟ್ ಆ ಮನುಷ್ಯನದ್ದು ಬದಲಾಗೋ ಜಾಯಮಾನ ಅಲ್ಲ ಅನಿಸುತ್ತೆ. ಛೇ, ಅನ್ಯಾಯವಾಗಿ ಒಬ್ಬ ಒಳ್ಳೆ ಪ್ಲೇಯರ್ನ ಕಳ್ಕೊಂಡ್ವಿ ಎಂದು ಇಂಚರ ಸಹ ನೊಂದುಕೊಂಡಳು. ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕರೂ ಸಹ ಹೆಣ್ಮಕ್ಳಿಗೆ ಇನ್ನೂ ತಮ್ಮ ಇಷ್ಟದಂತೆ ಬಾಳೋ ಸ್ವತಂತ್ರ ಸಿಕ್ಕಿಲ್ಲ. ಹುಟ್ಟಿದಾಗ ತಂದೆ ಆಸರಲ್ಲಿ ಬೆಳೆಯೋ ಹೆಣ್ಣು ಮಕ್ಕಳು ಮದುವೆ ಆಗುವವರೆಗೂ ತಂದೆ ಹೇಳಿದ ಹಾಗೆ ಕೇಳಿಕೊಂಡು ಇರಬೇಕು. ಇಲ್ಲದಿದ್ದರೆ ಮನೆ ಬಿಟ್ಟು ಹೋಗುವ ಶಿಕ್ಷೆ ನನ್ನ ಹಾಗೆ ಎಂದು ತನ್ನ ತಂದೆಯನ್ನು ನೆನೆದವಳು, ಇನ್ನು ಮದುವೆ ಆದಮೇಲೆ ಆದರೂ ನಮ್ಮ ಆಸೆ ಕನಸುಗಳಿಗೆ ಬೆಲೆ ಕೊಡುವ ಹುಡುಗ ಸಿಗಲಿ ಎಂದು ಬೇಡಿಕೊಳ್ಳುವ ಹುಡುಗಿಯರಿಗೆ ಶಿಲ್ಪಾಳ ಗಂಡನಂತಹ ಗಂಡ ಸಿಕ್ಕರಂತೂ ಹೆಣ್ಣು ಮಕ್ಕಳಾಗಿ ಹುಟ್ಟೋದೇ ಒಂದು ಅಪರಾಧ ಅನ್ನೋ ಹಾಗೆ ಫೀಲ್ ಆಗಿಬಿಡುತ್ತೆ ಎಂದು ಶಿಲ್ಪಾಳನ್ನು ನೆನೆದು ಬೇಸರ ಮಾಡಿಕೊಂಡಳು. ಹೀಗೆ ಅವಳ ಯೋಚನೆ ಸಾಗುತ್ತಾ ಇರಬೇಕಾದರೇನೆ ಇಂಚರ ಎಂಬ ಕೂಗಿಗೆ ತಿರುಗಿ ನೋಡಿದವಳ ಕಣ್ಣುಗಳು ಖುಷಿಯಿಂದ ಅರಳಿದವು. ಕಾರಣ, ಅವಳನ್ನು ಕರೆದದ್ದು ಬೇರಾರೂ ಅಲ್ಲ, ಶಿಲ್ಪಾನೇ. ಓಡಿ ಬಂದ ಶಿಲ್ಪ ಇಂಚರಾಳನ್ನು ತಬ್ಬಿಕೊಂಡು ತಬ್ಬಿದ ರೀತಿಯಲ್ಲೇ ಅವಳನ್ನು ಎತ್ತಿ ತಿರುಗಿಸಿದಳು. ಆಮೇಲೆ ಅವಳನ್ನು ಕೆಳಗಿಳಿಸಿದ ಶಿಲ್ಪ ಇಂಚರಾಳ ಕೈ ಹಿಡಿದುಕೊಂಡು, thank you so much Inchara, thanks a lot.
ನೀನು ಮತ್ತು ಕೋಚ್ ಇಬ್ಬರು ಬಂದು ನಮ್ಮನೆಯಲ್ಲಿ ಮಾತಾಡಿರಲಿಲ್ಲ ಎಂದಿದ್ದರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನನಗೆ ಮ್ಯಾಚ್ ಆಡೋಕೆ ಬಿಡ್ತಿರ್ಲಿಲ್ಲ. ನಿನಗೆ ಎಷ್ಟು thanks ಹೇಳಿದರೂ ಕಮ್ಮಿನೇ ಎಂದವಳ ಮುಖದಲ್ಲಿ ಖುಷಿ ಎದ್ದು ಕಾಣುತ್ತಿತ್ತು. ಅವಳ ಖುಷಿಯನ್ನು ನೋಡಿ ತಾನೂ ಖುಷಿಪಟ್ಟ ಇಂಚರ, ಪರವಾಗಿಲ್ಲ ಬಿಡು ಶಿಲ್ಪ, ಅದಕ್ಕೆಲ್ಲ ಯಾಕೆ thanks ಹೇಳೋದು? ನೀನು ಈ 2 ದಿನ ಬರದೇ ಇದ್ದಿದ್ದನ್ನು ನೋಡಿ ನೀನು ಬರೋದೇ ಇಲ್ವೇನೋ ಅಂದ್ಕೊಂಡಿದ್ದೆ, ಬಟ್ ಫೈನಲಿ ನೀನು ಬಂದ್ಯಲ್ಲ, ಅದೇ ಖುಷಿ ಎಂದಳು. ಹೌದು ಇಂಚರ, ನಾನು ಕೂಡ ಮತ್ತೆ ಕಬಡ್ಡಿ ಆಡೋದೇ ಇಲ್ವೇನೋ ಅಂದ್ಕೊಂಡಿದ್ದೆ, ಬಟ್ ಇದೆಲ್ಲ ಸಾಧ್ಯವಾಗಿದ್ದು ನಿಮ್ಮಿಬ್ಬರಿಂದ.
ನಿನಗೊಂದು ಗೊತ್ತಾ ಇಂಚರ, ನಾನು ಈ ಮದುವೆ ಆಗಿದ್ದು ಅಮ್ಮನಿಗೋಸ್ಕರ. ಈಗಲೇ ಮದುವೆ ಆಗೋಕ್ಕೆ ಇಷ್ಟ ಇಲ್ಲದೇ ಇದ್ದರೂ ಅಮ್ಮ ಆಸೆ ಪಟ್ಟರು ಅಂತ ಮದುವೆ ಆಗಬೇಕಾಯಿತು. ಅವರು ನಮ್ಮ ರಿಲೇಷನ್ನೇ ಆಗಿದ್ದರಿಂದ ನಾನು ಕಬಡ್ಡಿ ಆಡೋದು ಅವ್ರಿಗೆ ಗೊತ್ತಿತ್ತು. ಬಟ್ ಯಾವತ್ತೂ ಅಪೋಸ್ ಮಾಡಿರಲಿಲ್ಲ. ಸೊ ಹೇಗೂ ಅವರಿಗೂ ಗೊತ್ತಿರೋದ್ರಿಂದ ಮದುವೆ ಆದ ಮೇಲೂ ನನಗೆ ಕಬಡ್ಡಿ ಆಡೋಕ್ಕೆ ಬಿಡ್ತಾರೆ ಅನ್ನೋ ಭರವಸೆ ಮೇಲೆ ಮದುವೆ ಆದೆ. ಬಟ್ ಮದುವೆ ಆದಮೇಲೇ ಗೊತ್ತಾಗಿದ್ದು ಅವರ ಮನಸ್ಸಿನಲ್ಲಿ ಈ ಥರ ಯೋಚನೆ ಇದೆ ಅನ್ನೋದು. ಇನ್ಮೇಲೆ ಯಾವ ಪ್ರಾಕ್ಟೀಸ್ಗೂ ಹೋಗೋ ಹಾಗಿಲ್ಲ, ಯಾವ ಮ್ಯಾಚ್ ಕೂಡ ಆಡೋ ಹಾಗಿಲ್ಲ ಎಂದಾಗ ನನ್ನ ಲೈಫ್ ಇಷ್ಟಕ್ಕೆ ಮುಗಿದು ಹೋಯಿತು ಅಂತ ನಾನು ಎಷ್ಟು ಅತ್ತಿದ್ದೀನಿ ಗೊತ್ತಾ ಎಂದು ಅಳೋದಕ್ಕೆ ಶುರು ಮಾಡಿದಳು ಶಿಲ್ಪ. ಆಗ Inchara, Shilpa, it's okay, calm down, ಈಗ ಆ ಥರ ಏನೂ ಆಗಿಲ್ಲ ಅಲ್ವಾ, ಮತ್ತೆ ಅಳೋದ್ಯಾಕೆ, ಸಮಾಧಾನ ಮಾಡ್ಕೊ ಎಂದು ಅವಳನ್ನು ಸಮಾಧಾನಿಸಿ ಅಲ್ಲೇ ಇದ್ದ ಬಾಟಲ್ನಿಂದ ನೀರು ಕುಡಿಸುತ್ತಾಳೆ. ನೀರು ಕುಡಿದು ಸಮಾಧಾನ ತಂದುಕೊಂಡ ಶಿಲ್ಪ ಮತ್ತೆ ಮಾತು ಮುಂದುವರಿಸಿ, ಅವರ ಹತ್ತಿರ ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡರೂ ಮ್ಯಾಚ್ ಆಡೋಕೆ ಒಪ್ಪಲಿಲ್ಲ ಇಂಚರ. ಬರೀ ಕಾರ್ತಿಕ್ ಹತ್ರ ಮಾತ್ರ ಅಲ್ಲ, ನಮ್ಮ ಅತ್ತೆ ಮಾವನ ಹತ್ತಿರ ಸಹ ತುಂಬ ಕೇಳಿಕೊಂಡೆ. ಬಟ್ ಯಾರೂ ನನ್ನ ಫೀಲಿಂಗ್ಸ್ಗೆ ಬೆಲೆನೇ ಕೊಡಲಿಲ್ಲ. ಯಾವಾಗ ನೀನು ಮತ್ತೆ ಕೋಚ್ನ ನಮ್ಮನೆಯಲ್ಲಿ ನೋಡಿದೆನೋ ಆಗ ನನಗಾದ ಖುಷಿ ಅಷ್ಟಿಷ್ಟಲ್ಲ. ನೀವಿಬ್ಬರೂ ನಮ್ಮ ಮನೆಗೆ ಬಂದು ಮಾತಾಡಬಹುದು ಅಂತ ನಾನು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ. ಆಮೇಲೆ ಕೋಚ್ ಅವರ ಹತ್ತಿರ ಎಷ್ಟು ಕೇಳಿಕೊಂಡರೂ ಕಳಿಸದಿರೋದನ್ನು ನೋಡಿ ಮತ್ತೆ ಬೇಜಾರಾಗಿತ್ತು. ಬಟ್ ಯಾವಾಗ ನೀನವರ ಮುಖದ ಮೇಲೆ ಹೊಡೆದ ಹಾಗೆ ಮಾತಾಡಿ ಬಂದೆಯೋ ಆಗ ಅವರಿಗೆ ಅವಮಾನವಾದಂತೆ ಆಗಿ ಇಷ್ಟ ಇಲ್ಲ ಅಂದರೂ ಕಳುಹಿಸಿದರು. ಒಟ್ಟಿನಲ್ಲಿ ಇದಕ್ಕೆಲ್ಲ ಕಾರಣ ನೀನೇ Inchara, thank you so much ಎಂದು ಹೇಳಿ ಮತ್ತೆ ವಿವಾನ್ ಹತ್ತಿರ ಬಂದು, ನಿಮಗೂ ಅಷ್ಟೇ ಕೋಚ್, ನಾನು ಎಷ್ಟು thanks ಹೇಳಿದರೂ ಸಾಲಲ್ಲ, thank you so much ಎಂದು ಕೈ ಮುಗಿದಳು. It's okay, ಇದಕ್ಕೆಲ್ಲ thanks ಹೇಳೋ ಅವಶ್ಯಕತೆ ಇಲ್ಲ, ಬೇಗ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬನ್ನಿ, ಪ್ರಾಕ್ಟೀಸ್ಗೆ ಟೈಮ್ ಆಗುತ್ತೆ ಎಂದಷ್ಟೇ ಹೇಳಿ ಹೋಗಿದ್ದ. ಆಗ ಇಂಚರ, ನೀನು ಅಳೋ ಪ್ರೋಗ್ರಾಮು thanks ಹೇಳೋ ಪ್ರೋಗ್ರಾಮ್ ಎಲ್ಲ ಮುಗ್ದಿದ್ರೆ ಬೇಗ ರೆಡಿಯಾಗಿ ಬಾ ಎಂದಳು. ಆಗ ನಕ್ಕ ಶಿಲ್ಪ, ಹ್ಞೂ ಸರಿ ಎಂದು ತಲೆಯಾಡಿಸಿ ಹೋಗಿದ್ದಳು. ಮುಂದುವರಿಯುವುದು.